MWB group ಕಡೆಯಿಂದ ಹೋಗಿದ್ದ ಒಂದೂವರೆ ವರ್ಷದಿಂದ ಮಾರ್ಕೆಟ್ದಾಗ ಬಿಟ್ಟಿದ್ದ ಆ್ಯಪ್ ಇದು. ಇದು ವಿತ್ ಇನ್ ಅ ಶಾರ್ಟ್ ಟೈಮ್ ಇವತ್ತು pan India more than 150 ಸಿಟೀಸ್ದಾಗ ಇವತ್ತು ಇನ್ಸ್ಟಾಲ್ ಆಗೈತಿ. 1,12,000 ಮಂದಿ ಆಲ್ರೆಡಿ ಆ್ಯಪ್ ಮೇಲೆ ಬಂದಿದ್ದಾರೆ. ಒಂದು ನಮ್ಗೆ ಖುಷಿ ಆಗ್ತೈತಿ North Karnataka, which is not known to be IT hub, is today calling to be IT hub because of MWB groups. Easy ಪಗಾರು ವ್ಯಾಪಾರಸ್ಥರಿಗೆ ಪ್ರಾಫಿಟೇಬಲ್ ಮಾಡ್ತೈತಿ, ಎಂಪ್ಲಾಯೀಸ್ ಎಫಿಷಿಯನ್ಸಿ ಸುಧಾರಿಸ್ತೈತಿ. ನಮ್ಮೆಲ್ಲರ ಕಡೆಯಿಂದ ನಿಮ್ಮ ಎಲ್ಲ ವ್ಯಾಪಾರಸ್ಥರಿಗೆ ರಿಕ್ವೆಸ್ಟ್ ಐತಿ, if you have more than 10 employees, you are spending more than 2 lakh rupee on salaries, you can definitely save up to 20,000 to 30,000 rupees through this if you install Easy Pagar every month. ಈ ಪ್ರಶಸ್ತಿ ನಮಗೇನು ಸಿಕ್ಕಿತ್ತಲ್ಲ, ಇದು ಮುಂಬೈದಾಗ ಜೂ ದಾಗ ನೋವೋಟಲ್ ಹೋಟೆಲ್ದಾಗ ಇದು ಏನು ಇವೆಂಟ್ ಆಗಿತ್ತು, ಇಂಟರ್ನ್ಯಾಷನಲ್ ಗ್ಲೋರಿ ಅವಾರ್ಡು, ಅಲ್ಲಿ ತಮನ್ನಾ ಭಾಟಿಯಾ ಚೀಫ್ ಗೆಸ್ಟ್ ಇದ್ರು. ಈ ನ್ಯಾಷನಲ್ ಲೆವೆಲ್ದಾಗ ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ದಾಗಲ್ಲೇ ಮಂದಿ ಪಾರ್ಟಿಸಿಪೇಟ್ ಮಾಡಿದ್ರು. ಆ ಪಾರ್ಟಿಸಿಪೇಷನ್ದಾಗ 10 ಮಂದಿ ನನ್ನ ಲೆಕ್ಕ ಈ ಪೇರೋಲ್ ಸಾಫ್ಟ್ವೇರ್ಗಾಗಿ ಪಾರ್ಟಿಸಿಪೇಟ್ ಮಾಡಿದ್ರು. ಅದ್ರಾಗ ನಾವು ಟಾಪ್ ಮೋಸ್ಟ್ ಆ್ಯಪ್ ಡೆವಲಪರ್ಸ್ ಆಗಿ ಸೆಲೆಕ್ಟ್ ಆಗಿದ್ವಿ. ಮತ್ತು ಅಲ್ಲಿ ಇದು ಪ್ರಶಸ್ತಿ ಸಿಕ್ತು ಒಂದು 2-3 ದಿನ ಮೊದಲೇ.